ಅಪ್ಪ, ಲಿಂಬೆಕಾಯಿ ಮೆಣಸಿನ್ಕಾಯಿ ಏನು ವರ್ಕ್ ಆಗಲಿಲ್ಲೋ ಯಪ್ಪ. ಅವನವನು ಜೀವಾವಧಿ ಜೀವಾವಧಿ ಶಿಕ್ಷೆ ಕೊಟ್ಟಾರೋ ಯಪ್ಪ. ಬಿಡಿಸೋ ಯಪ್ಪ, ಬಿಡಿಸು ಅವನವನು.
ಸೂಪರ್ ಮಾಮ.
ಮಾಡಿದ್ದನ್ನು ಮಾರ, ನಡಿ ಅದೇ ನಡಿ, ಜೈಲಿಗೆ ನಡಿ. ಅವನವನ ಮುದ್ದೆ ಮೂರೆ ನಡಿ ಅವನವನ. ಐತೆ ಐತಿ ನಿನಗ ಅವನು ಜೀವನ ಪರ್ಯಂತ ಜೀವನ ಪರ್ಯಂತ ಜೈಲ ಬಿಟ್ಟು ಹೊರಗೆ ಬರಬಾರ್ದು ಮಗನ. ಇದು ಜಸ್ಟ್ ಒಂದು ಕೇಸಿನ ತೀರ್ಪ, ಇನ್ನ ಮೂರು ಕೇಸಿನ ಅದಾವ ಅವನವನು. ನಡಿ ನಡಿ, ಒಳಗೆ ನಡಿ ನಿನ್ನ ಅವನ. ಐತಿ ನಿನಗೆ ಮಾರಿ ಹಬ್ಬ.
ಯಪ್ಪ.
ಏ, ಹೆಂಗಾರ ಹುಟ್ಟಿದಿಲ್ಲ, ಹೆಂಗಾರ ಹುಟ್ಟಿದೀನಿ ನಮ್ಮ ವಂಶದಾಗ ಅವನವನು. ಲೇ, ನಮ್ಮ ವಂಶದ ಹೆಸರೆಲ್ಲ ಹಾಳು ಮಾಡಿಬಿಟ್ಟಲ್ವು. ನಾ ಮಂತ್ರಿ ಆಗಿದ್ದವ, ನಮ್ಮ ಅಪ್ಪ ಅವನವನ ದೇಶಕ್ಕೆ ಪ್ರಧಾನಿ ಆಗಿದ್ದ ಮಗ ಅವನವನು. ಲೇ, ಅಂಥವ್ರ ಹೊಟ್ಟೆ ಇಂಥ ಹುಟ್ಟಿಲ್ಲ ಲೇ ಅವನವನು. ಅದು ಹಾಳಾಗಲ್ಲ ಅವನು. ನೀನ ನೀನ ಸಚಿವ ಆಗಿದ್ದ ಬಡ್ಡಿ ಮಗ ಅದೇ ಅವನು. ಹೋಗಿ ಹೋಗಿ ಇಂಥ ಅಲಕಟ್ ಕೆಲಸ ಮಾಡ್ಕೆಟ್, ಅದು full H D quality video ready ಮಾಡ್ಕೆಟ್ ಅವನವನು ಅಪೋಸಿಟ್ ಪಾರ್ಟಿ ಕೈಯಾಗ ಕೊಟ್ಟ ಅವ್ರು ಬಿಡ್ತಾರನ? ಬಗ್ಗಿಸಿ ಬಡಿತಾರ ಮಗನ. ಅಪ್ಪ ಅಪ್ಪ, ಅದನ್ನ ನಾ ಕೋರ್ಟ್ನಾಗ ಹೇಳಿದೆ ಅವನು. ಇದೆಲ್ಲ ಅಪೋಸಿಟ್ದವ್ರ ಕೈವಾಡ ಐತ್ರಿ ಅಡಿಸಿ ಮಕ್ಳು. ಅವನು ಎಲೆಕ್ಷನ್ ಟೈಮ್ನಾಗ ಬೇಗ ಹೋಗತ್ತ ಬೇಗ ಹೋಗತ್ತ ಇಂಥ ಅಲಕ ಕೆಲಸ ಮಾಡ್ಯಾರ ಅಂತ ಕೇಟ್ ಹೇಳಿಯನ ಅವನು. ಕೇಳೇ ಇಲ್ಲಪ್ಪ ಅವನು. ಅದು ಹಾಳಾಗಿಲ್ಲ ಅವನು. ಎಷ್ಟ ಭಜನೆ ಮಾಡಿದ್ರು ಅಡಿಸಿ ಮಗ ಅವನು ಜೀವಾವಧಿ ಶಿಕ್ಷೆ ಕೊಟ್ಟ ನನಗೆ ಹೋಗಿ ಹೋಗಿ. ಆ ಜೀವಾವಧಿ ಶಿಕ್ಷೆ ಅವನು ಏನು ಸಾಯಿ ಮಟ್ಟ ಜೈಲ್ನಾಗ ಸಾಯಿಲ್ಲ ಅಣ್ಣ. ಯಪ್ಪ, ನಂದೆಂತ ಕರ್ಮ ಅಂತ ಮಾರ್ರೆ ಅವನು. ಯಪ್ಪ, ನಾ ಸಾಯಿ ಮಟ್ಟ ಜೈಲ್ನಾಗ ಇರಕ್ಕೆ ಆಗೋಲ್ಲ ಅವನು. ನಾನು ಈ ಸದ್ಯಕ್ಕೆ ಬಿಡಿಸ್ತೀನಿ ಹೇಳ್ತೀನಿ ನಾ. ಏ, ಇದು ಒಂದು ಕೇಸಿನ ತೀರ್ಪು ಐತೆ ಅವನವನ. ಇನ್ನ ಮೂರು ಕೇಸಿಂದ ಮೂರು ಕೇಸಿಂದ ತೀರ್ಪು ಬರೋದು ಬಾಕಿ ಐತೆ ಅವನವನ. ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಕೈತೆ ಅವನವನು. ನಿನಗೆ ಜೀವಾವಧಿ ಶಿಕ್ಷೆ ಅಲ್ಲ, ಇನ್ನ ಅದಕ್ಕಿಂತ ಡಬಲ್ ಡಬಲ್ ಶಿಕ್ಷೆ ಸಿಗೋ ಪೊಸಿಷನ್ ಐತಿ ಮಗನ. ಏನು ಈಗ ಎಟ್ಟು ಅವನವನು ಹೈಕೋರ್ಟಕ್ಕೆ, ಸುಪ್ರೀಂ ಕೋರ್ಟಕ್ಕೆ, ಎಲ್ಲಿ ಹೋಗಿ ಹೋಗ ಅವನವನು, ಎಲ್ಲ ಕಡೆ ಎಲ್ಲ ಕಡೆ ಸೇಮ್ ಸೇಮ್ ರಿಸಲ್ಟ್ ಬರ್ತೈತೆ ಅವನವನು. ನಿಂದ ಪೆನ್ ಡ್ರೈವ್ ಪ್ರೂಫ್ ಅಂತೂ ಎಲ್ಲ ಕಡೆ ಓಡಾಡಿ ಜಿಗದಾಡಿ ಎಲ್ಲ ಅವನವನು ಜಗತ್ ಪ್ರಸಿದ್ಧಿ ಆಗ್ಬಿಟ್ಟೈತೆ ಅವನವನು. ವರ್ಲ್ಡ್ ರೆಕಾರ್ಡ್ ಅವನು. ಇಂಡಿಯಾದಾಗ ಅಂತ ಪೆನ್ ಡ್ರೈವ್ ಯಾರ ಕಡೆ ನೋಡಿಲ್ಲ, ಆ ನಮೂನಿ ಓಡಿಬಿಟ್ಟೈತೆ ನಿಂದ.
ಅಯ್ಯಯ್ಯೋ.
ಯಪ್ಪ, ಏನ್ರ ಮಾಡು ಯಪ್ಪ, ಏನ್ರ ಮಾಡ ಅವನು. ಕೊಳ್ಳೆಗಾಲದಿಂದ ಯಾವ ಮಂತ್ರವಾದಿನದ ಹಿಡ್ಕೊಂಬಂದು ಕೇಟ ಅವನು ನನಗೆ ತೀರ್ಪು ಕೊಡ್ತಾನ. ನೆಕ್ಸ್ಟ್ ಎರಡು ತೀರ್ಪು ಅವನು ಕಡಿಮೆ ಕಡಿಮೆ ಶಿಕ್ಷೆ ಆಗಂಗೆ ಮಾಡ ಅವನು. ಇಲ್ಲಿಕ ಅವನು ಅವು ಕೊಲಾಸೆ ಆಗಂಗೆ ಮಾಡ ಅಂತೇಳಿ ಅವನು ಆಗಿದ್ದೆ. ಅವನು ಈ ಮೇಲೆ ಒಂದಿಟ್ಟು ಲಿಂಬೆ ಗಿಂಬೆ ಏನ್ರ ತಿರುಗಿಸಿ ಹೋಗಿ, ನಿನ್ನ ಹೆಂಡ್ತಿಗೆ ಪುಣ್ಯ ಬರ್ತೈತೆ. ಲೇ ಮಗನ, ನಾ ಹೊಡ್ಸಿದ ಮಗನ. ಲೇ, ನಿನ್ನ ಹೆಸರ್ಲೆ ಅವನು ಲಿಂಬೆಹಣ್ಣ, ಮೆಣಸಿನಕಾಯಿ ಏನೇನು ಅದಾವಲ್ಲ, ತಲೆ ಕೆಟ್ಟ ಕುಂಬಳಕಾಯಿ ಹೊಡೆದ್ರು ವರ್ಕ್ ಆಗೋದಿಲ್ಲ ಲೇ, ವರ್ಕ್ ಆಗೋದಿಲ್ಲ. ಸೋಮ ಸೀದಾ ಜೈಲಿಗೆ ನಡಿ ಅವನು. ಅಲ್ಲೇ ಅಲ್ಲೇ ನಿನ್ನ ಸೇಫ್, ಹೊರಗೆ ಬರಾಕ್ ಹೋಗ್ಬೇಡ.
ಹೊಡೀರಿ ಕೌಜ್ಗ ಅವನವನು. ಅದಕ್ಕೆ ರೀ, ಅದಕ್ಕೆ ಅವನವನು ದೊಡ್ಡವ್ರು ಹೇಳೋದು ಸಂಸ್ಕಾರ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಂತ ಕೇಟ ಅವನವನು. ನೋಡ್ರಿ ನೋಡ್ರಿ ಅವನವನು ಸ್ಟಾರ್ಟಿಂಗ್ ಫಸ್ಟ್ನೇ ತಪ್ಪು ಮಾಡಿದಾಗ ಯಾವಾಗಲೂ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳ್ಬೇಕು ಅವನವನು. ಅವ್ರು ಹೊಳ್ಳಿ ಇನ್ನೊಂದ್ಸಲ ತಪ್ಪು ಮಾಡ್ಬೇಕಂದ್ರೆ ವಿಚಾರ ಮಾಡ್ತಾರೆ ಅವನು. ಫಸ್ಟ್ನೇ ಸಲ ತಪ್ಪು ಮಾಡಿದಾಗ ಅವನು ಏ ನನ್ನ ಮಗ ಮಾಡ್ಯಾನ, ಸಣ್ಣವದಾನ, ಏನೋ ನಡಿತೈತಿ, ಇನ್ನ ಮುಂದೆ ತಿಳ್ಕೊತಾನ ಅಂತ ಕೆಟ್ಟ ಬಿಟ್ರಪ್ಪ ಅಂದ್ರೆ ಅವ್ರು ಅದನ್ನ ಸಲಿಗೆ ತೊಗೊಂಡು ಕೆಟ್ಟ ಮುಂದೆ ದೊಡ್ಡ ದೊಡ್ಡ ತಪ್ಪು ಮಾಡ್ಕೋತ ಹೋಕಾರ. ಅವಾಗೂ ಹೊಳ್ಳಿ ಬಿಟ್ರಪ್ಪ ಅಂತಂದ್ರೆ ಇಂಥವು ಕೆಲಸ ಆಕ್ಕಾವ ನೋಡ್ರಿ. ಈಗ ಹೇಳಾಕತ್ತೀನಿ, ಸಣ್ಣ ಶಿಕ್ಷೆಗೆ ಸಣ್ಣ ಪನಿಷ್ಮೆಂಟ್ ಕೊಡ್ರಿ, ಬ್ಯಾಡ ಅಂದಿಲ್ಲ. ಒಟ್ಟು ಅವ್ರ ಮುಂದೆ ತಪ್ಪು ಮಾಡ್ಲಾರ್ದಂಗೆ ನಿಮಗೆ ಜವಾಬ್ದಾರಿ ಇರ್ತದೆ ಅವನು. ಇವತ್ತು ಅವನನ್ನ Prajwal revanna ಅವರು ಜೈಲಿಗೆ ಹೋಗಕ್ಕೆ ಅವ್ರು ಎಷ್ಟು ಕಾರಣ ಅದಾರಲ್ಲ, ಅವ್ರ ಹಿಂದೆ ಸಂಸ್ಕಾರ ಕೊಡದೇ ಇರುವಂಥದ್ದು ನಮ್ಮ ಎಚ್ ಡಿ ರೇವಣ್ಣ ಅವ್ರದ್ದು ಅಷ್ಟೇ.
ಅಯ್ಯಯ್ಯೋ.
ಹೌದ್ರಿ ಅಣ್ಣ, ಹೌದು. ಅವನವನು ಈ ನನ್ನ ಮಗ ಇಡೀ ದೇಶಕ್ಕೆ ಮಾದರಿಯಾಗ ನಿನ್ನ ಮೇಲೆ ಅವನವನು ಇನ್ನ ಮ್ಯಾಲೆ ಯಾರ ಇಂಥ ತಪ್ಪು ಮಾಡಿದ್ರೆ ಜೈಲಿಗೆ ಹೋಗ್ತಾರ ಅನ್ನೋದು ಅವನವನು ಇವನೇ ಇವನೇ ಉದಾಹರಣೆ ಹಾಕಾನ ಅವನವನು. ನೋಡ್ರಿ, ಸಿ ಎಂ ಮಗ ಆದ್ರೂ ಅಟ್ಟ, ಪಿ ಎಂ ಮಗ ಆದ್ರೂ ಅಟ್ಟ, ಅವನವನು ಪ್ರಧಾನಮಂತ್ರಿ ಮೊಮ್ಮಗ ಆದ್ರೂ ಅಟ್ಟ ಜೈಲಿಗೆ ಹೋಗತಾನ ಅನ್ನೋದು ಈ ವಿಚಾರದಾಗ ಮಾತ್ರ ತಿಳ್ಕೊಂಬಿಡ್ರಿ. ಹೇಳಾಕತ್ತೀನಿ, ಅವನವನು ಯಾರು ತಪ್ಪು ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್. ನನ್ನ ಮಗ ಮಾಡಿದಂಥ ಕೆಲ್ಸಕ್ಕೆ ನೀವು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಅಣ್ಣಾರ, ಈ ವಿಡಿಯೋ ಯಾರ್ದಾರ ಮನಸ್ಸಿಗೆ ನೋವಾಗಿತ್ತಪ್ಪ ಅಂದ್ರೆ ಅವನವನು ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಿಡ್ರಿ. ಇದು ಜಸ್ಟ್ ಫಾರ್ ಕಾಮಿಡಿಗಾಗಿ ಮಾತ್ರ. ಜೆ ಡಿ ಎಸ್ ಕಾರ್ಯಕರ್ತರು ಮಾತ್ರ ರೊಚ್ಚಿಗೆದ್ರೆ ನಮ್ಮ ಮೇಲೆ ಕೇಸ್ ಗೀಸ್ ಹಾಕಬೇಡ್ರಿಪ್ಪ, ಸಣ್ಣ ಹುಡ್ರದಿ ನಾವೆಲ್ಲ. ವಿಡಿಯೋ ಇಷ್ಟ ಆಗಿತ್ತಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಏನು ಅನಿಸ್ತಂತ ಟಿಕೆಟ್ ಕಮೆಂಟ್ ಮಾಡಿರಿ. ಹಂಗೆ ಅವನವನು ಇದು ಶಿಕ್ಷೆ ಕೊಟ್ಟಿದ್ದ ಬರೋಬ್ಬರ ಐತಿ ಇಲ್ಲ ಟಿಕೆಟ್ನು ಒಂದು ಕಮೆಂಟ್ ಒಗತ್ತಾ ಒಗದ ಬಿಡ್ರಿ ಅವನವನು ಆಗಿದ್ದೆ ಅಲ್ಲಿ.